ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ದಿನನಿತ್ಯದ ಬದುಕಿನಲ್ಲಿ ದಿನಸಿ ಮಾರಾಟ ಮಾಡುವ ಉತ್ಪನ್ನಗಳ ಸೂಪರ್ ಮಾರ್ಕೆಟ್ ಪರಕನಹಟ್ಟಿ PKPS ಸಂಘದ ಈ ಸೂಪರ್ ಮಾರ್ಕೆಟ್ ಭವನ ಕಾಕಾ ಮಗನಿಂದ ಉದ್ಘಾಟನೆ. ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗ ಪ್ರಾಮಾಣಿಕತೆ, ಪಾರದರ್ಶಕತೆಯಿಂದ ಇಂತಹ ಸಾಧನೆ. ಶಾಸಕ ನಿಖಿಲ್ ಕತ್ತಿ, ಮಾಜಿ ಸಂಸದ ರಮೇಶ್ ಕತ್ತಿ. ಹತ್ತು ಕೋಟಿಗಿಂತಲೂ ಠೇವಣಿ, ಜಿಲ್ಲೆಗೆ ಮಾದರಿಯಾದ ಈ PKPS ರೈತರಿಗೆ, ಗ್ರಾಹಕ ಸದಸ್ಯರಿಗೆ ಹೆಚ್ಚೆಚ್ಚು ಸೌಲಭ್ಯ ನೀಡುತ್ತಿದ್ದು ಸಂಘದ ಪ್ರಗತಿ. ಅಧ್ಯಕ್ಷ ಬಸವರಾಜ್ ಸುಲ್ತಾನ್ಪುರಿ. ಪರಕನಟ್ಟಿ PKPS ಸಂಘ ಜಿಲ್ಲೆಗೆ ಮಾದರಿ. ಎಪ್ಪತ್ತೈದು ವರ್ಷದ ಅಮೃತ ಮಹೋತ್ಸವ ಸಂಘದ ಪ್ರಗತಿ. ಪರಕನಟ್ಟಿ ಪುಟ್ಟ ಗ್ರಾಮವಾದರೂ ಇಲ್ಲಿಯ ರೈತರು, ಗ್ರಾಹಕರ ಸದಸ್ಯರಿಂದ ಹತ್ತು ಕೋಟಿಗಿಂತಲೂ ಠೇವಣಿ ಈ ಸಂಘಕ್ಕೆ ಮಾಡಿದ್ದಾರೆ. ಗ್ರಾಮೀಣ ರೈತರಿಗೆ, ಸ್ಥಳೀಯ ಸದಸ್ಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸೂಪರ್ ಮಾರ್ಕೆಟ್ ನೂತನ ಕಟ್ಟಡ ಉದ್ಘಾಟನೆ. ಆಡಳಿತ ಮಂಡಳಿ ಸಿಬ್ಬಂದಿ ವರ್ಗದವರ ಪ್ರಾಮಾಣಿಕತೆ, ಪಾರದರ್ಶಕತೆಯಿಂದ ಇಂತಹ ಸಾಧನೆ. ಶಾಸಕ ನಿಖಿಲ್ ಕತ್ತಿ, ಮಾಜಿ ಸಂಸದ ರಮೇಶ್ ಕತ್ತಿ. ರೈತರಿಗೆ, ಗ್ರಾಹಕ ಸದಸ್ಯರಿಗೆ ಇಂತಹ ವಿನೂತನ ಹೊಸ ಹೊಸ ಯೋಜನೆಗಳು, ಹೆಚ್ಚೆಚ್ಚು ಸೌಲಭ್ಯ ನೀಡುತ್ತಿರುವ PKPS ಪರಕನಹಟ್ಟಿ ಸಂಘದ ಅಧ್ಯಕ್ಷ ಬಸವರಾಜ್ ಸುಲ್ತಾನ್ಪುರಿ ಹಾಗೂ ಎಲ್ಲ ಆಡಳಿತ ಮಂಡಳಿಯ ಕಾರ್ಯ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ರಾಮಗೌಡ್ ಪಾಟೀಲ್, Prajarajya Kannada News, ಪರಕನಹಟ್ಟಿ.
ಹದಿನೈದು ಕೋಟಿ ವರ್ಕಿಂಗ್ ಕ್ಯಾಪಿಟಲ್ ಬಂಡವಾಳ ಈ PKPS ಇದೆ. ಈಗಾಗಲೇ ಏನ್ ನಾವು ಸಭಾ ಸಭಾಭವನನ್ನು ಏನ್ ಉದ್ಘಾಟನೆ ಮಾಡಿದೀವಿ, ಅಲ್ಲಿ ಬರೋ ದಿನಮಾನದಲ್ಲಿ ಒಂದು ಸೂಪರ್ ಮಾರ್ಕೆಟ್ ನಿರ್ಮಾಣ ಮಾಡ್ತಾರಂತ. ಯಾಕಂದ್ರೆ ಈಗಾಗಲೇ ಅವ್ರಿಗೂ ಸೂಪರ್ ಮಾರ್ಕೆಟ್ ಎಲ್ಲರೂ ಖರೀದಿ ಮಾಡ್ಕೋಬೇಕಂದ್ರೆ ಹಿಡಕಲ್ ಡ್ಯಾಮ್ ಕಡೆ ಹೋಗ್ಬೇಕಾಯ್ತು, ಪಾಚಾಪುರ ಕಡೆ ಹೋಗ್ಬೇಕಾಯ್ತು. ಇಂಥ ಒಳ್ಳೆ ಒಂದು ಟೀಮ್ಗಳನ್ನ ನಮ್ಮ ಆಡಳಿತ ಮಂಡಳಿ ಹೊಂದಿದ್ದಾರೆ. ಅದಕ್ಕೂ ಅದಕ್ಕೂ ಕೂಡ ಈ ವೇದಿಕೆ ಮುಖಾಂತರ ಅವರಿಗೆ ಧನ್ಯವಾದ ಹೇಳ್ತಾ.
ಪೂಜ್ಯ ತಂದೆಯವರಾದ ಸಿದ್ದಣ್ಣ ಸುಲ್ತಾನ್ಪುರಿಯವರು ಹದಿನೇಳು ವರ್ಷಗಳ ಕಾಲ ಅಧ್ಯಕ್ಷಗಿರಿಯಲ್ಲಿ ಈ ಸು ನಮ್ಮ ಎಲ್ಲ ರೈತರಿಗೆ ನೀರಾವರಿ ಸಾಲ ಕೊಡುವ ಮುಖಾಂತರ ನಮ್ಮ ಗ್ರಾಮದ ಎಲ್ಲ ರೈತರಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಆಡಳಿತ ಮಂಡಳಿಯಲ್ಲಿ ನನ್ನ ಹಾಗೂ ಉಪಾಧ್ಯಕ್ಷರಾದ ಈರಣ್ಣ ಹುಲಿಕಟ್ಟಿಯವರ ನೇತೃತ್ವದಲ್ಲಿ ನಮ್ಮ ಆಡಳಿತ ಮಂಡಳಿಯವರು ಸುಮಾರು ಹತ್ತು ಕೋಟಿಯವರೆಗೆ ಠೇವಣಿ ಹತ್ತು ಕೋಟಿಗೆ ಮೇಲ್ಪಟ್ಟು ಠೇವಣಿ ಸಂಗ್ರಹಣೆ ಮಾಡಿ ಇಲ್ಲಿ ಸೂಪರ್ ಬಜಾರನ್ನು ಮುಂದೆ ಪ್ರಾರಂಭ ಮಾಡಬೇಕನ್ನೋ ಉದ್ದೇಶದಿಂದ ಹೊಸದಾಗಿ ಬಿಲ್ಡಿಂಗ್ ನಿರ್ಮಾಣ ಮಾಡಿದ್ದೇವೆ. ಅದೇ ರೀತಿ ನಮ್ಮ ರೈತರು ಸಹ ನಮ್ಮ ಸಹಕಾರ ಸಂಘಕ್ಕೆ ಸಹಕಾರ ದೇವಾಲಯ ಎಂದು ನಂಬಿ ನಮ್ಮಲ್ಲಿ ಸಂಪೂರ್ಣವಾದ ಬೆಂಬಲವನ್ನು ಕೊಡುತ್ತಾ ಬಂದಿದ್ದಾರೆ.
ಈ ಹಳ್ಳಿ ಇಲ್ಲಿ ಗ್ರಾಮೀಣ ಜನರಿಗೆ, ನಿಮ್ಮ ಸದಸ್ಯರಿಗೆ ಯಾವ ರೀತಿ ಸಾಲ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ದೀರಿ?
ನಮ್ಮ ಭಾಗದ ಜನರಿಗೆ ಬೆಳೆ ಸಾಲ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಒಕ್ಕ ವಾಹನ ಸಾಲ, ಬೆಳೆ ಸಾ ಇದು ಬಂಗಾರ ಸಾಲ, ಠೇವಣಿ ಸಾಲ, ಮಹಿಳೆಯರಿಗಾಗಿ ಮೈಕ್ರೋ ಫೈನಾನ್ಸ್ ಮಾಡಿದ್ದೇವೆ. ಅದೇ ರೀತಿ ಅಭಿವೃದ್ಧಿ ಪಡಿಸಿಕೊಳ್ಳಲು ರೈತರಿಗೆ ಪೈಪ್ಲೈನ್ ಹಾಕೊಳ್ಳೋಕ್ಕೆ ಸಹಿತ ಸುಮಾರು ಹತ್ತು ಲಕ್ಷದವರೆಗೆ ನಾವು ಇಲ್ಲಿವರೆಗೆ ಸಾಲ ಕೊಡ್ತಾ ಬಂದಿದ್ದೇವೆ.
ಪಿಗ್ಮಿ ಸಾಲ ಪ್ರತಿಯೊಬ್ಬ ರೈತರಿಗೆ ಹತ್ತು ಲಕ್ಷ.
ಹಾಂ, ನಮ್ಮಲ್ಲಿಯೇ ಉಳಿತಾಯ ಖಾತೆ, ಇದು ಎಫ್ ಡಿಗಳನ್ನು ಇಟ್ಟು ಸುಮಾರು ಹತ್ತು ಕೋಟಿಯವರೆಗೆ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ಹತ್ತು ಕೋಟಿಯವರೆಗೆ ಸಾಲ ಹಂಚಿದ್ದೇವೆ. ಸದುಪಯೋಗ ಪಡಿಸಿಕೊಂಡು ನಮ್ಮ ರೈತಾಪಿ ಜನ ತಮ್ಮ ಒಕ್ಕಲತನವನ್ನು ಅಭಿವೃದ್ಧಿಪಡಿಸುತ್ತಿದ್ದಾರೆ. ವಿದ್ಯಾರ್ಥಿಗಳು ತಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಸಹಿತ ಸಾಲ ಪಡೆದಿದ್ದಾರೆ. ಸ್ವಂತ ಬಂಡವಾಳ ಸಾಲದಿಂದ ಹೊಸ ಮನೆಗಳನ್ನು, ನೀರಾವರಿಯನ್ನು ಮಾಡಿಕೊಂಡಿದ್ದಾರೆ. ಈ ರೀತಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘಕ್ಕೆ ಎಲ್ಲ ನಮ್ಮ ಗ್ರಾಮದ ಜನರು ಸಹಕಾರ ಕೊಟ್ಟು ಅಭಿವೃದ್ಧಿಪಡಿಸಿದ್ದಾರೆ.
ಇದೇ ಊರವರನ್ನ ಹತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಮಾಡಿದ್ದಾರೆ ಎಲ್ಲರೂ.
ಇದೇ ನಮ್ಮ ಸಂಘದವರು ಸುಮಾರು ಹತ್ತು ಕೋಟಿಗೂ ಮೇಲ್ಪಟ್ಟು ಠೇವಣಿಯನ್ನು ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಸಹಕಾರ ಸಂಘ ಪರಕನಹಟ್ಟಿ ಇದರದ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಸ್ಥಾಪನೆಗೊಂಡು ಇಂದಿಗೆ ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿದೆ. ನಾವು ಸುವರ್ಣ ಮ ಅಮೃತ ಮಹೋತ್ಸವವನ್ನು ಆಚರಿಸಲಿದ್ದೇವೆ. ಈ ಒಂದು ಇದಕ್ಕೆ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದಿಂದ ಎಲ್ಲ ರೈತರಿಗೆ, ನಮ್ಮ ಸದಸ್ಯರಿಗೆ ಬೆಳೆ ಸಾಲ, ಸ್ವಂತ ಬಂಡವಾಳ ಸಾಲ, ವಾಹನ ಸಾಲ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಟ್ಟಿದ್ವಿ. ಅದೇ ರೀತಿ ನಮ್ಮ ಸದಸ್ಯರು ಸಹಿತ ಸಾಲ ತೆಗೆದುಕೊಂಡು ಮರುಪಾವತಿಯನ್ನು ಸಕಾಲದಲ್ಲಿ ಮಾಡಿ ನಮ್ಮ ಸಂಸ್ಥೆ ಸದೃಢವಾಗಿ ಬೆಳೆಯಲು ಕಾರಣೀಭೂತರಾಗಿದ್ದಾರೆ. ಇದಲ್ಲದೆ ನಮ್ಮ ಊರಿನ ಎಲ್ಲ ಜನರು ಬೇರೆ ಯಾವುದೇ ಊರಿಗೆ ಹೋಗದೆ ನಮ್ಮಲ್ಲಿಯೇ ಎಲ್ಲ ರೀತಿಯ ಠೇವಣಿ, ಉಳಿತಾಯ ಖಾತೆಗಳನ್ನು ನಮ್ಮಲ್ಲಿ ಕೊಟ್ಟು ಸಹಕಾರ ಒಂದು ಕೊಟ್ಟಿದ್ದಾರೆ. ಈ ಎಲ್ಲ ಸದಸ್ಯರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸಬೇಕಾಗತ್ತೆ. ಯಾಕಂದರೆ ಸಂಸ್ಥೆ ಇಷ್ಟು ಸದೃಢವಾಗಿ ಬೆಳೆಯಲು ನಮ್ಮ ಸದಸ್ಯರು, ನಮ್ಮ ಠೇವಣಿದಾರರು ಎಲ್ಲರಿಗೂ ಕಾರಣೀಭೂತರಾಗಿದ್ದಾರೆ.
ಈಗ ಹೊಸದಾಗಿ ಈ ಅಮೃತ ಮಹೋತ್ಸವ ಸಕಾಲದಲ್ಲಿ ಒಂದು ಸೂಪರ್ ಬಜಾರನ್ನು ಮಾಡಬೇಕನ್ನೋ ಉದ್ದೇಶದಿಂದ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಸೌಲಭ್ಯವನ್ನು ಎಲ್ಲ ರೈತರು ಸುತ್ತಮುತ್ತ ಒಂದು ಸುಮಾರು ಹತ್ತು ಹಳ್ಳಿಗೆ ಅನುಕೂಲ ಆಗುವಂಥ ಎಲ್ಲ ಸುಪ ವ್ಯವಸ್ಥೆಯನ್ನು ನಾವು ಮಾಡಿಕೊಡುವ ದೃಷ್ಟಿಯಿಂದ, ಸೂಪರ್ ಬಜಾರ್ ಪ್ರಾರಂಭ ಮಾಡುವ ದೃಷ್ಟಿಯಿಂದ ಈ ಕಟ್ಟಡವನ್ನು ಕಟ್ಟಿದ್ದೇವೆ. ಈ ಕಟ್ಟಡವನ್ನು ನಿಖಿಲ್ ಕತ್ತಿಯವರು ಉದ್ಘಾಟನೆ ಮಾಡಿ ಇವತ್ತು ಸಮರ್ಪಣೆ ಮಾಡಲಿದ್ದಾರೆ. ಮುಂದಿನ ಒಂದು ವಾರದಲ್ಲಿ ಇಲ್ಲಿ ಸೂಪರ್ ಬಜಾರ್ ಪ್ರಾರಂಭ ಮಾಡುತ್ತೆ. ಎಲ್ಲ ಹಿಂದಿನ ಅಧ್ಯಕ್ಷರುಗಳು, ನಿರ್ದೇಶಕರುಗಳು ಹಾಗೂ ಸದಸ್ಯರಿಗೆ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ.